ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯದ ವತಿಯಿಂದ ಸರ್ದಾರ್ ನೂರೈವತ್ತು ಯೂನಿಟಿ ಮಾರ್ಚ್ ಅಭಿಯಾನದ ಅಂಗವಾಗಿ ಅಕ್ಟೋಬರ್ ಮೂವತ್ತೊಂದರಿಂದ ನವೆಂಬರ್ ಇಪ್ಪತ್ತೈದರವರೆಗೆ ಮೈ ಭಾರತ್ ಮೂಲಕ ವಿಕಸಿತ್ ಭಾರತ್ ಪಾದಯಾತ್ರೆಗಳನ್ನು ನಡೆಸಲಾಗುತ್ತಿದೆ ಎಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಓಂ ಪ್ರಕಾಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಉಪಕ್ರಮವು ರಾಷ್ಟ್ರೀಯ ಹೆಮ್ಮೆಯನ್ನು ಬೆಳೆಸಲು, ನಾಗರಿಕ ಸಂಬಂಧವನ್ನು ಗಾಢವಾಗಿಸಲು ಮತ್ತು ಸ್ಮರಣಾರ್ಥ ಮತ್ತು ಭಾಗವಹಿಸುವ ಕಾರ್ಯಕ್ರಮಗಳ ಮೂಲಕ ಯುವಕರಲ್ಲಿ ಏಕತೆಯ ಮನೋಭಾವವನ್ನು ಬಲಪಡಿಸಲು ವಿನ್ಯಾಸಗೊಳಿಸಲಾಗಿದೆ ಎಂದರು. ಇದರ ಭಾಗವಾಗಿ ಅಕ್ಟೋಬರ್ ಆರು ಎರಡು ಸಾವಿರದ ಇಪ್ಪತ್ತೈದು ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನಾಚರಣೆಯ ಸ್ಮರಣಾರ್ಥ ಮೈ ಭಾರತ್ ನೇತೃತ್ವದ ಭಾರತ ಸರ್ಕಾರದ ಉಪಕ್ರಮವಾದ ಸರ್ದಾರ್ ನೂರ ಐವತ್ತು ಯೂನಿಟಿ ಮಾರ್ಚ್ ಅನ್ನು ಪ್ರಾರಂಭಿಸುವುದಾಗಿ ಘೋಷಿಸಿತು. ಈ ಅಭಿಯಾನದ ಮೂಲಕ ಯುವಜನರು ತಮ್ಮ ದೈನಂದಿನ ಜೀವನದಲ್ಲಿ ಮತ್ತು ನಾಗರಿಕ ನಿಶ್ಚಿತಾರ್ಥದಲ್ಲಿ ಏಕ ಭಾರತ, ಆತ್ಮನಿರ್ಭರ ಭಾರತದ ಆದರ್ಶಗಳನ್ನು ಅಳವಡಿಸಿಕೊಳ್ಳಲು ಪ್ರೋತ್ಸಾಹಿಸಲಾಗುತ್ತದೆ ಎಂದರು.
ಸರ್ದಾರ್ ವಲ್ಲಭಾಯ್ ಪಟೇಲರವರ ನೂರ ಐವತ್ತನೇ ಜನ್ಮದಿನ ಪ್ರಯುಕ್ತ ಸೆಂಟ್ರಲ್ ಗೌರ್ಮೆಂಟು ನಮ್ಮ ಮೇರಾ ಯುವ ಭಾರತ ಅಂತ ಒಂದು, ಈಗ ಮೊದಲು ಎನ್ ವೈ ಕೆ ಅಂತ ಕರಿತಾ ಇದ್ರು ಆ ಇನ್ಸ್ಟಿಟ್ಯೂಷನ್ಗೆ, ಈಗ ಮೇರಾ ಯುವ ಭಾರತ್ ಅಂತ ಕರೀತಾರೆ. ಅವರಿಗೆ ಒಂದು ಸುತ್ತೋಲೆ ಪ್ರಕಾರ ಕೆಲವೊಂದು ನಿರ್ದೇಶನಗಳು ನೀಡಿದ್ದಾರೆ. ಆ ನಿರ್ದೇಶನಗಳು ಏನಂತ ಹೇಳಿದ್ರೆ, ಈ ಒಂದು ಕಾರ್ಯಕ್ರಮನ ಸರ್ದಾರ್ ವಲ್ಲಭಾಯ್ ಪಟೇಲು ಒಂದು ಜಿಲ್ಲೆಯಲ್ಲಿ ಎರಡು ಯೂನಿವರ್ಸಿಟಿ ಇದ್ದರೆ ಆ ಎರಡು ಯೂನಿವರ್ಸಿಟಿ ಸ್ಥಳಗಳಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೋಬೇಕು ಅಂತ ಹೇಳಿದ್ದಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಮಂಡ್ಯ ನಗರದಲ್ಲಿ ಮಂಡ್ಯ ಯೂನಿವರ್ಸಿಟಿ, ಅದು ಬಿಟ್ಟರೆ ಆದಿ ಚುಂಚನಗಿರಿ ಯೂನಿವರ್ಸಿಟಿ ಅಂತ ಅವರೇ ನಮೂದು ಮಾಡಿ ಇವರಿಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ನಾವು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಭೇಟಿ ಮಾಡಿದಾಗ ಜಿಲ್ಲಾಧಿಕಾರಿಗಳು ಇದೊಂದು ಚೆನ್ನಾಗಿ ಕಾರ್ಯಕ್ರಮ ನಡೆಸಬೇಕು ಅಂತ ಎಲ್ಲ ನಮಗೆ ಸೂಚನೆ ಕೊಟ್ಟಾಗ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಇವ್ರ ಜೊತೆಗೆ ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ನಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮತ್ತು ಎನ್ ಎಸ್ ಎಸ್ ಇವು ಮೂರು ಜನನೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮನ ನಾವು ಒಂದು ರೂಪಿಸ್ತಾ ಇದ್ದೀವಿ. ಈಗ ಇದನ್ನು ಸಾಂಕೇತಿಕವಾಗಿ ನಮ್ಮ honourable M P H D Kumaraswamy ಸಾಹೇಬರು ಮತ್ತು ಮಿನಿಸ್ಟ್ರು ಅವರು ದಿನಾಂಕ ಆರನೇ ತಾರೀಕು ದಿಶಾ ಮೀಟಿಂಗಿಗೆ ಮಂಡ್ಯಗೆ ಬರ್ತಾಯಿದ್ದಾರೆ. ಅವರು ಅವತ್ತೇ ನಮಗೊಂದು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಅವರು ಅವತ್ತು ಆರನೇ ತಾರೀಕು ಸಾಂಕೇತಿಕವಾಗಿ ಈ ಒಂದು ಪಾದಯಾತ್ರೆಗೆ ಒಂದು ಸುಮಾರು ಒಂದು ಐವತ್ತಿಂದ ಎಪ್ಪತ್ತು ಜನ ಮಕ್ಕಳಿಗೆ ಅಲ್ಲಿ ಒಂದು ಚಾಲನೆ ಕೊಡ್ತಾರೆ. ಎಲ್ಲಿ ಜಿಲ್ಲಾ ಪಂಚಾಯತ್ ಆಫೀಸ್ ಹತ್ರನೇ ಅಲ್ಲಿ ಒಂದು ಸಾಂಕೇತಿಕವಾಗಿ ಚಾಲನೆ ಕೊಡ್ತಾರೆ. ಅದಾದ ಮೇಲೆ ಮಂಡ್ಯದಲ್ಲಿ ನಾವು ದಿನಾಂಕ ಹನ್ನೆರಡನೇ ತಾರೀಕು, ಈ ತಿಂಗಳು ಹನ್ನೆರಡನೇ ತಾರೀಕು ಒಂದು ಪಾದಯಾತ್ರೆ ಇಟ್ಕೊಂಡಿದ್ದೀವಿ. ಆ ಅವತ್ತಿನ ದಿವಸ ಸುಮಾರು ಒಂದು ನಾನ್ನೂರಿಂದ ಐನೂರು ಜನ ಮಕ್ಕಳು ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ತಮಗೆಲ್ಲ ತಿಳಿದಿರೋಂಗೆ ನಮ್ಮ ಯುವ ಸಬಲೀಕರಣ, ಜಿಲ್ಲಾಡಳಿತ, ಎನ್ ಎಸ್ ಎಸ್ ಇವರ ವತಿಯಿಂದ ಮಂಡ್ಯ ಯೂನಿವರ್ಸಿಟಿನ ಹೊರತು ನಿಮಗೆ ರೂಟ್ ಮ್ಯಾಪ್ ಕೊಟ್ಟಿದ್ದೀವಿ. ಅಲ್ಲಿಂದ ಹೊರಟು ಸುಮಾರು ನಾಲ್ಕೈದು ಕಿಲೋಮೀಟ್ರ್ ಮಂಡ್ಯ ಇಂಪಾರ್ಟೆಂಟು ರಸ್ತೆಗಳಲ್ಲಿ ಆಗಿ ನಮ್ಮ ಸ್ಟೇಡಿಯಂನಲ್ಲಿ ಎಂಡ್ ಆಗ್ತದೆ. ಆ ಭಾಗವಹಿಸಿದಂಥವ್ರಿಗೆಲ್ಲರಿಗೂ ಒಂದು ಲಘು ಉಪಹಾರದ ವ್ಯವಸ್ಥೆಗಳೆಲ್ಲ ಮಾಡ್ಕೊಂಡಿದ್ದೀವಿ. ಇದ್ರ ಪೂರ್ವಭಾವಿಯಾಗಿ ನಾವು ಮಕ್ಕಳಲ್ಲಿ ಒಂದು ಅವೇರ್ನೆಸ್ ಮೂಡಿಸ್ಬೇಕಂತ ಎನ್ ಎಸ್ ಎಸ್ ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ವಿ. ಯೂನಿವರ್ಸಿಟಿ ಲೆವೆಲಲ್ಲಿ ಚರ್ಚಾ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಕ್ವಿಜ್ ಕಾಂಪಿಟೇಷನ್ಸ್ಗಳು ಅವರು ಇದನ್ನು ನಡೆಸ್ಕೊಡ್ಬೇಕು. ಅದರಲ್ಲಿ ಗೆದ್ದಂಥವರು ನ್ಯಾಷನಲ್ಗೆ ಸೆಲೆಕ್ಟ್ ಆಗ್ತಾರೆ. ಆ ನ್ಯಾಷನಲಲ್ಲಿ ನೂರ ಐವತ್ತು ಜನ ಆಲ್ ಓವರ್ ಇಂಡಿಯಾ ಯಾರ್ಯಾರು ಇದ್ರಲ್ಲಿ ಗೆದ್ದು ಬಂದಂಥವರು ಒಂದು ಪಾದಯಾತ್ರೆಯಲ್ಲಿ ಅವ್ರಿಗೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿ ಕೊಡಲಾಗ್ತದೆ. ಸೊ ಇಷ್ಟು ವಿಚಾರ. ಇದು ಹನ್ನೆರಡನೇ ತಾರೀಕು ನಾವು ಮಂಡ್ಯದಲ್ಲಿ ಇಟ್ಕೊಂಡಿದ್ದೀವಿ. ಹತ್ತೊಂಬತ್ತನೇ ತಾರೀಕು ಹೋಗಿ ನಾವು ನಿರ್ಮಲಾನಂದ ಸ್ವಾಮೀಜಿಯವ್ರನ್ನು ಈ ವಿಚಾರದ ಬಗ್ಗೆ ತಿಳಿಸಿದಾಗ ಅವರು ತುಂಬ ಸಂತೋಷಪಟ್ಟು ಅವರು ನಮಗೆ ಎರಡು ಡೇಟ್ ಹೇಳಿದ್ರು. ಹತ್ತೊಂಬತ್ತನೇ ತಾರೀಕಾದರೂ ಆಗ್ಬೋದು ಅಥವಾ ಇಪ್ಪತ್ತೊಂದನೇ ತಾರೀಕಾದರೂ ಆಗ್ಬೋದು ಅಂತ. ನಾವು ಸದ್ಯಕ್ಕೆ ನೈನ್ಟೀನ್ತ್ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಮಂಡ್ಯದಲ್ಲಿ ಹನ್ನೆರಡನೇ ತಾರೀಕು.
ಗೋಷ್ಠಿಯಲ್ಲಿ ಜಿಲ್ಲಾ ಯುವ ಅಧಿಕಾರಿ ಶ್ರುತಿ, ಯುವ ಸಬಲೀಕರಣ ಕ್ರೀಡಾ ಇಲಾಖೆಯ ಅಧೀಕ್ಷಕ ನಾಗಭೂಷಣ್, ಆದಿಚುಂಚನಗಿರಿ ವಿವಿಯ ಎನ್ಎಸ್ಎಸ್ ಅಧಿಕಾರಿಗಳಾದ ಪ್ರಕಾಶ್, ಕಾಂತರಾಜು ಇದ್ದರು.